ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ ಕಲ್ಪಿಸಿದ ಚೇಳೂರಿನ ರಾಜೇಶ್ ಕುಮಾರ್. ಚೇಳೂರು ತಾಲೂಕು ಅತ್ಯಂತ ಹಿಂದುಳಿದ ಗಡಿ ತಾಲೂಕು ಆಗಿದ್ದು, ಈ ಭಾಗದಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ವ್ಯಾಸಂಗದ ಜೊತೆ ಜೊತೆಗೆ ಸಾಮಾನ್ಯ ಜ್ಞಾನ ಹೆಚ್ಚಿಸಲು ಸಲುವಾಗಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸುವುದರ ಮೂಲಕ ಅವರಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಯನ್ನು ಹೊರತರಲು ಒಂದು ಉತ್ತಮ ಅವಕಾಶ ವೇದಿಕೆಯನ್ನು ಸಿದ್ಧಗೊಳಿಸಲು ರಾಜೇಶ್ ಕುಮಾರ್ ಅವರು ವಿಭಿನ್ನ ಕಾರ್ಯಕ್ರಮದ ಮೂಲಕ ಮಕ್ಕಳ ಜ್ಞಾನ ವಿಕಾಸಕ್ಕೆ ಮತ್ತು ಯಾವುದೇ ಒತ್ತಡ ಭಯಕ್ಕೆ ಒಳಗಾಗದೆ ಒಂದು ಸೇವಾ ಮನೋಭಾವಕ್ಕೆ ಅಡಿಪಾಯ ಹಾಕುತ್ತಿದ್ದಾರೆ. ಸದರಿ ಸೇವಾ ಕಾರ್ಯಕ್ಕೆ ರಾಘವೇಂದ್ರ ಎ, ಮಧು ಎಸ್, ಸುರೇಶ್ ಬಾಬು ಆರ್ ಸಾಥ್ ನೀಡಲಿದ್ದು, ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ವಿದ್ಯಾರ್ಥಿಗಳು ಜ್ಞಾನ ಬೆಳೆಸಿಕೊಳ್ಳುವ ಪ್ರಯತ್ನ ಆಗಿದೆ. ಈ ಮಹತ್ ಕಾರ್ಯ ಮಾಡುತ್ತಿರುವವರಿಗೆ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ನೀಡಲಿ ಎಂದು ಶಿಕ್ಷಣ ಪ್ರೇಮಿಗಳ ಆಶಯವಾಗಿದೆ.
ರೂರಲ್ ಚೇಳೂರು ಏರಿಯಾಲಿ ಮಕ್ಕಳಿಗೆ ಕಾಂಪಿಟೇಟಿವ್ ಸ್ಪಿರಿಟ್ ಹೆಚ್ಚಾಗಬೇಕು ಅನ್ನೋ ಉದ್ದೇಶದಿಂದ ನಾವು ಹೈ ಕ್ಲಾಸ್ ಟ್ಯುಟೋರಿಯಲ್ಸ್ ವತಿಯಿಂದ ನಾವು ಕಂಡಕ್ಟ್ ಮಾಡ್ತಾ ಇರುವಂಥ ಜನರಲ್ ನಾಲೆಜ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಇದು. ಆಲ್ರೆಡಿ ಈ ಸ್ಕೂಲ್ಸ್ಗೆಲ್ಲ ನಾವು ಆಲ್ರೆಡಿ ಬಂದು ಹೋಗಿ ಇನ್ಫಾರ್ಮ್ ಮಾಡಿ ಬಂದಿದ್ವಿ. ಅವರೆಲ್ಲ ಒಂದು ಸುಮಾರು ಜನ ಎಲ್ಲ ಸ್ಕೂಲ್ವರೆಗೂ ಏಯ್ತ್, ನೈನ್ತ್, ಟೆಂತ್ ಅವ್ರಿಗೆಲ್ಲ ನಾವು ಹೇಳಿ ಬಂದಿದ್ವಿ, ಈ ಥರ ಕಾಂಪಿಟೇಟಿವ್ ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ ಅಂತ.
ಎಲ್ಲ ಸ್ಕೂಲವರು ಬರ್ತಾ ಇದ್ದಾರಾ ಸರ್?
ಈ ಕಂಡಕ್ಟ್ ಮಾಡಿ ಇದರಲ್ಲಿ ಬರೋವಂಥ ವಿನ್ನರ್ಸ್ಗೆ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸು ಅವ್ರಿಗೆ ಅನೌನ್ಸ್ ಮಾಡಿ ನಮ್ಮ ಟ್ಯುಟೋರಿಯಲ್ ಇನಾಗ್ರೇಷನ್ ಫಂಕ್ಷನ್ನ ನಾವು ಆರ್ಗನೈಸ್ ಮಾಡ್ತೀವಿ. So
price ಏನಿರ್ತದೆ ಸರ್? ಪ್ರೈಸ್ ಏನಿರ್ತದೆ?
Prize, first prize ₹3,000 with trophy, second prize 2,000 with trophy, third prize 1,000 with trophy.
ಗ್ರಾಮೀಣ ಭಾಗದ ಜನತೆಗೆ ಮಾತ್ರನಾ, ರೂರಲ್ ಅವರು ಇದು ಅರ್ಬನ್ ಅವರು ಬರ್ಬೋದಾ?
ಬರೀ ಚೇಳೂರು ಸ್ಕೂಲ್ಸ್ ಮಾತ್ರನೇ, ಚೇಳೂರು ಸ್ಕೂಲ್ಸ್ ಮಾತ್ರನೇ, ಬೇರೆ ಯಾವ ಸ್ಕೂಲ್ಸ್ ಇಲ್ಲ.
ಓಕೆ,
ಈ ಒಂದು ಸ್ಪರ್ಧಾ ಪ್ರಪಂಚದಲ್ಲಿ, ಅಂದರೆ ವಿಶ್ವ ಇದರಲ್ಲಿ ತುಂಬ ಕಾಂಪಿಟೇಷನ್ ಇದೆ. ಪ್ರತಿಯೊಂದರಲ್ಲಿ ಗ್ರಾಮೀಣ ಪ್ರದೇಶಗಳು ಕಡೆಗಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದಾರೆ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಉತ್ತಮ ಪ್ರತಿಭೆ ಇದೆ ಅಂತ ತೋರಿಸ್ಕೊಳ್ಳೋಕ್ಕೆ ನಮ್ಮ ಚೇಳೂರು ಹೋಬಳಿಯ ಈ ಸದರಿ ಗ್ರಾಮದ ಎಲ್ಲ ಸರ್ಕಾರಿ ಪ್ರೌಢಶಾಲೆಗಳು ಮತ್ತು ಖಾಸಗಿ ಪ್ರೌಢಶಾಲೆಗಳು ಕೂಡ ವಿಸಿಟ್ ಕೊಟ್ಟು ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಅರಿವು ಮೂಡಿಸಿ, ಈ ಒಂದು ಎಕ್ಸಾಮಿನೇಷನ್ಗೆ ಎಲ್ಲರೂ ಬಂದು ಹಾಜರಾಗಿ ತಮ್ಮಲ್ಲಿ ಅಡಗಿರುವಂಥ ಪ್ರತಿಭೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಹೈ ಕ್ಲಾಸ್ ಟ್ಯುಟೋರಿಯಲ್ ಟ್ಯೂಷನ್ ಇದರಿಂದ ಒಂದು ಕಂಡಕ್ಟನ್ನು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಈ ಒಂದು ಇದಕ್ಕೆ ನಮ್ಮ ಒಂದು ಚೇಳೂರು ಹೋಬಳಿಯ ಎಲ್ಲ ಶಾಲೆಗಳ ವಿದ್ಯಾರ್ಥಿಗಳು ಕೂಡ ಹಾಜರಾಗಿ ತಮ್ಮಲ್ಲಿ ಅಡಗಿರುವಂಥ ಪ್ರತಿಭೆಗಳ ಒಂದು ಜ್ಞಾನವನ್ನು ಹಂಚ್ಕೊಳ್ಳೋಕ್ಕೆ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಇದಕ್ಕೆ ನಾವು ತುಂಬ ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
thank you.
ಇದನ್ನು ಕಂಡಕ್ಟ್ ಮಾಡಿರುವಂಥ ಶ್ರೀಯುತ ರಾಜೇಶ್ ಕುಮಾರ್ ಎ ಮತ್ತು ಇದಕ್ಕೆ ಸಹಕರಿಸಿದಂಥ ರಾಘವೇಂದ್ರ ಮತ್ತು ಮಧು
ಹಾಗೂ ಇವರು ಅಷ್ಟೇ, ಸುರೇಶ್ ಬಾಬು ಸರ್ ಅವರು ಸಹಕಾರ.
ನಮ್ದು ನಮ್ಮ.